ಯುನೆಸ್ಟ್ ಕರೀತನಪ್ಪ ಅನ್ಕೊಂಡು ಜನ ನಾನು ಈ ಕಾರ್ಯಕ್ರಮಕ್ಕೆ ಮಹೇಶ್ ಅವ್ರು ಫೋನ್ ಮಾಡಿದಾಗ ನನ್ನ ಯಾಕೆ ಇಂಥ ದೊಡ್ಡ ಕಾರ್ಯಕ್ರಮ ಕರೀತಾ ಇದ್ದೀರಿ ಅಂತ ಕೇಳಿದೆ ಪೊಲೀಸ್ ಕಾನ್ಸ್ಟೇಬಲ್ ಮಗನಾಗ ಹುಟ್ಟಿ ಸರ್ಕಾರಿ ಶಾಲೆಗಳಲ್ಲೇ ಓದಿ ಓದಿ ಬಿ ಎಸ್ ಸಿ ಫೈಲ್ ಆಗಿ ಕೊನೆಗೆ ಡಿಪ್ಲೊಮಾ ಇಂಡ್ ಫಿಲ್ಮ್ ಆ್ಯಕ್ಟಿಂಗ್ ಮಾಡಿ ಸಿನಿಮಾ ಮಾಡೋಕ್ಕೆ ಬಂದವನು ನಾನು ನನ್ನ ಹಣ್ಣಿಂತ ಕಾರ್ಯಕ್ರಮ ಆದರೆ ನಾನು ಡಿಪ್ಲೊಮಾ ಇನ್ ಫಿಲ್ಮ್ ಆಕ್ಟಿಂಗ್ ಮಾಡಿದ್ದು ಎರಡು ವರ್ಷದ ಕೋರ್ಸ್ ಆವಾಗ ನಾನು ರಜನಿಕಾಂತ್ ಕ್ಲಾಸ್ಮೇಟ್ಸ್ ರೂಮ್ ಆಗಿತ್ತು ಅಲ್ಲಿ ಅಭಿನಯದ ಬಗ್ಗೆ ನಮಗೆ ಬಹಳ ಕುಲಂಕುಷವಾಗಿ ಹೇಳಿಕೊಟ್ರು ಒಂದು ಪಾತ್ರದ ಒಳಹೊಕ್ಕು ಅದರ ಅದರ ಮರ್ಮವನ್ನು ಅರಿತುಕೊಂಡು ಅದನ್ನು ಜನಗಳಿಗೆ ತಲುಪಿಸುವಂತ ಒಂದು ಗುರುತರವಾದ ಕೆಲಸ ಹೇಗೆ ಮಾಡ್ತೀವಿ ಅಂತ ಕ್ರಾಂತಿಯಾಗಿ ಈ ಬಸವಣ್ಣ ಪಾತ್ರ ಮಾಡಬೇಕು ಅನ್ನೋ ಅನ್ನೋ ಅವಕಾಶ ನನಗೆ ಸಿಕ್ಕಿದಾಗ ಆ ಪಾತ್ರವನ್ನು ರಾಜ್ಕುಮಾರ್ ಅವ್ರು ಮಾಡಬೇಕು ಅಂತ ಬಹಳ ಆಸೆ ಇಟ್ಕೊಂಡಿದ್ರು ತುಂಬಾ ಕಾಂಟ್ರವರ್ಸಿ ಆಯಿತು ಆವಾಗ ಅದು ಆ ಪಾತ್ರ ನನಗೆ ಅದಕ್ಕೆ ಮುಂಚೆ ಹೊನ್ನಪ್ಪ ಭಾಗ ಆ ಪಾತ್ರ ಮಾಡಿದ್ರು ಆದರೆ ನಾನು ಈ ಬಸವಣ್ಣನ ಪಾತ್ರ ಹೇಗೆ ಮಾಡಬೇಕು ಅಂತ ವಚನಗಳನ್ನು ಅಧ್ಯಯನ ಮಾಡಕ್ ಪ್ರಾರಂಭ ಮಾಡಿದೆ ವಚನಗಳನ್ನು ಓದ್ತಾ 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 ನನಗೆ ಏನಪ್ಪಾ ಸುಮಾರು ಎಂಟು ವರ್ಷಗಳ ಹಿಂದೆನೆ ಈ ರೀತಿಯಾದಂತ ಕ್ರಾಂತಿಕಾರಿ ಆಲೋಚನೆ ಮಾಡಿದಂತ ವ್ಯಕ್ತಿ ನಮ್ಮ ಕರ್ನಾಟಕದಲ್ಲಿ ಜನಿಸಿದ್ರಲ್ಲ ಅಂತ ಬಹಳ ರೋಮಾಂಚನ ಆಯಿತು ನನಗೆ ಎಂಥ ವಿಚಾರಗಳು ಹಾರುವ ನಿಂಬ ಹೊರೆಯ ನನಗೆ ಹೊರಿಸದಿರಯ್ಯ ಅಂತಾರೆ ನಾನು ಬ್ರಾಹ್ಮಣನಾಗಿ ಹುಟ್ಟಬೇಕು ಅಂತ ಹುಟ್ಲಿಲ್ಲಪ್ಪ ಉಟ್ಬಿಟ್ಟಿದ್ದೀನಿ ನನ್ನ ಕರ್ಮ ಆದ್ರೆ ಇವರಯ್ಯ ನನ್ನ ಬಂಧುಗಳು ಇವರು ಇವ್ರ ಜೊತೆ ನಾನಿರುವಂತವ್ನ ನಾನು ಅಂತ ಹೇಳಿದಂಥವರು ಅವರು ಆ ಕಟ್ಟ ಕಡೆಯ ಮನುಷ್ಯನನ್ನ ಅಪ್ಕೊಂಡಂತ ಬಸವಣ್ಣ ಅವರು ಇವ್ರ ಬಗ್ಗೆ ಸಿನಿಮಾದಲ್ಲಿ ಬಹಳ ಕಡಿಮೆ ಹೇಳಿದಂತಾಯ್ತು ಒಂದು ಸೀರಿಯಲ್ ಮಾಡೋಣ ಅಂತ ಸ್ಕ್ರಿಪ್ಟ್ ಓದ್ತಾ ಇದ್ದಾಗ ಅದು ಅಧ್ಯಯನ ಮಾಡ್ತಾ ಇದ್ದಾಗ ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ನೀವೆಲ್ಲ ಕೇಳಿರ್ತೀರಿ ಕೊನೆಯಲ್ಲಿ ಅವರು ಇದೇ ನಮ್ಮ ಕೂಡಲ ಸಂಗನ ಒಲಿಸುವ ಪರಿ ಅಂತ ಬಂದಾಗ ಅಲ್ಲಿ ದೇವರ ಕಲ್ಪನೆ ಬರುತ್ತೆ ಆದ್ರೆ ಬುದ್ಧನ ಅಟ್ಟಾಂಗ ಮಾರ್ಗದಲ್ಲಿ ದೇವರ ಕಲ್ಪನೆ ಬರೋದಿಲ್ಲ ದೇವರ ಕಲ್ಪನೆ ಬರೋದಿಲ್ಲ ಅಲ್ಲಿ ಹಾಗಾಗಿ ನಾನು ಬುದ್ಧ ಅಂಡ್ ಇಸ್ ದಮ್ಮ ಬಾಬಾ ಸಾಹೇಬ್ರ ಪುಸ್ತಕ ಓದಿ ಪ್ರಾರಂಭ ಮಾಡಿದೆ ಆಗ ನನಗೆ ಹೊಸ ಹೊಳಹು ಸಿಕ್ತು ಈ ಈ ನಮ್ಮ ದೇಶದ ಸಮಸ್ಯೆಗಳು ನಮ್ಮ ರಾಜಕೀಯ ಪಕ್ಷಗಳು ಏನೇನು ಮಾಡ್ತಾ ಇದೆ ಹೇಗೆ ಹುನ್ನಾರ ಮಾಡಿ ಅಧಿಕಾರಕ್ಕೆ ಬಂದು ಇವತ್ತು ನಮ್ಮನ್ನು ಶೋಷಣೆ ಮಾಡ್ತಾ ಇದ್ದಾರೆ ನಮ್ಮ ಮುಂದಿನ ದಾರಿ ಏನು ನಮ್ಮ ಮುಂದಿನ ಗುರಿ ಏನು ಅಂತ ನಾನು ತುಂಬಾ ಆಲೋಚನೆ ಮಾಡಿ ಅಂಬೇಡ್ಕರ್ ವಾದಿ ಅಂತಾರೆ ಬುದ್ಧವಾದಿ ಅಂತಾರೆ ಏನೇನಂತಿರೋ ಗೊತ್ತಿಲ್ಲ ಆದರೆ ನಾನು ಮನುಷ್ಯನಾಗಿ ಅಧ್ಯಯನ ಮಾಡಿ ಅರ್ಥ ಮಾಡಿಕೊಂಡು ನಿಮ್ಮ ಮುಂದೆ ನಿಂತ್ಕೊಂಡು ಭಾಷಣ ಮಾಡುವಂಥ ಯೋಗ್ಯತೆಯನ್ನು ಸಂಪಾದನೆ ಮಾಡಿಕೊಂಡಿದ್ದೀನಿ ಬರೀ ಸಿನಿಮಾ ನಾಗೆ ಅಲ್ಲ ಸಾವಿರದ ಒಂಬೈನೂರ ಇಪ್ಪತ್ತ್ ನಾಲ್ಕರಲ್ಲಿ ಆರ್ ಎಸ್ ಎಸ್ ಪ್ರಾರಂಭ ಆಗಿದ್ದು ಈಗ ನೂರು ವರ್ಷ ಆಗ್ತಾ ಇದೆ ನೂರು ವರ್ಷ ಪ್ರತಿಯೊಂದು ದೇಶದಲ್ಲೂ ಪ್ರತಿಯೊಂದು ಗುಂಪಿನಲ್ಲೂ ನೂರು ಜನಗಳಲ್ಲಿ ಕೇವಲ ಹತ್ತು ಜನ ಮಾತ್ರ ಬುದ್ಧಿವಂತರಾಗಿರ್ತಾರೆ ಈ ಹತ್ತು ಜನಗಳಲ್ಲಿ ಕೆಲವರಿಗೆ ಬುದ್ಧಿ ಇರುತ್ತೆ ಕೆಲವರಿಗೆ ಶಕ್ತಿ ಇರುತ್ತೆ ಕೆಲವರಿಗೆ ವ್ಯವಹಾರ ಜ್ಞಾನ ಇರುತ್ತೆ ಅವರೆಲ್ಲ ಸೇರಿ ಒಂದು ಗುಂಪು ಮಾಡಿಕೊಂಡು ಇನ್ನು ತೊಂಬತ್ತು ಜನಗಳನ್ನ ಶೋಷಣೆ ಮಾಡಿದ್ದೇ ಈ ಸನಾತನ ಧರ್ಮ ಈ ಸನಾತನ ಧರ್ಮ ಅವರು ಎಷ್ಟೊಂದು ಕಾಳಜಿಯಿಂದ ಅದನ್ನು ಉಳಿಸ್ಕೊಂಡು ಬಂದಿದ್ದಾರೆ ಅಂತಂದ್ರೆ ನಮಗೆ ತಾವೇ ಈ ಭೂಲೋಕದ ದೇವತೆಗಳು ಅಂತ ಪಟ್ಟ ಕಟ್ಕೊಂಡ್ಬಿಟ್ರು ಒಂದು ದಾರ ಹಾಕೊಂಡ್ಬಿಟ್ ನಾವು ದೇವತೆಗಳು ಅಂದ್ಬಿಟ್ರು ಆದರೆ ಅವರು ಜ್ಞಾನವನ್ನು ಪಡ್ಕೊಂಡ್ರು ಆ ಜ್ಞಾನವನ್ನ ಜ್ಞಾನದ ಗುತ್ತಿಗೆ ಅವರೇ ಪಡ್ಕೊಂಡು ನಾವು ಆ ಜ್ಞಾನವನ್ನ ಪಡಿಬಾರದು ಅಂತ ಹೇಳಿ ಕಾನೂನುಗಳನ್ನ ದೇವರನ್ನ ವೇದಗಳನ್ನ ಉಪನಿಷತ್ತುಗಳನ್ನ ಭಗವದ್ಗೀತೆಯನ್ನ ಸೃಷ್ಟಿ ಮಾಡೋರು ನಾನು ಹಿಂದೆ ಒಂದ್ಸಾರಿ ಮಾತಾಡ್ತಾ ಹೇಳ್ತಾ ಇದ್ದೆ ಸೋತ ರಾಜನ ಸತ್ತ ರಾಜನ ತಿಥಿ ಮಾಡೋದು ಬ್ರಾಹ್ಮಣ್ರೆ ಗೆದ್ದ ರಾಜನಿಗೆ ಪಟ್ಟ ಕಟ್ಟೋದು ಬ್ರಾಹ್ಮಣರೇ ಎರಡೂ ಕೆಲಸವನ್ನು ಅವ್ರು ಮಾಡಿ ಅಧಿಕಾರ ನಿರಂತರವಾಗಿ ಅವ್ರ ಕೈಯಲ್ಲೇ ಇರೋ ತರ ಮಾಡಿಕೊಂಡು ಸೈನ್ಯವನ್ನ ಭಂಡಾರವನ್ನ ಆಡಳಿತವನ್ನ ಅವ್ರ ಕೈಯಲ್ಲಿ ಇಟ್ಕೋತಾರೆ ಅದು ಅವ್ರ ಬುದ್ಧಿವಂತನ ಯಾಕೆಂತಂದ್ರೆ ವಿದ್ಯೆಯನ್ನ ಅವರು ಅವ್ರ ಕೈವಶ ಮಾಡ್ಕೊಂಡ್ಬಿಟ್ಟಿದ್ರು ನಮಗೆ ವಿದ್ಯೆ ಸಿಕ್ಕಿದ ಇತ್ತೀಚೆಗೆ ಇತ್ತೀಚೆಗೆ ಇನ್ನೂರು ಮೂರು ವರ್ಷಗಳ ಹಿಂದೆ ನಮಗೆ ವಿದ್ಯೆ ಸಿಗ್ತಾ ಇದೆ ಹಿಂದೆ ಏನು ಆಯ್ತು ಬಿಡಿ ಮುಂದೆ ಏನು ಮಾಡ್ಬೇಕು ನಾವೀಗ ನಮ್ಮ ಮಕ್ಕಳಿಗೆ ಏನು ಭವಿಷ್ಯ ಇದೆ ಯಾವ ಸಮಾಜಕ್ಕೆ ನಾವು ಈ ನಮ್ಮ ಮಕ್ಕಳನ್ನ ಬಿಟ್ಟು ಹೋಗ್ತಾ ಇದ್ದೀವಿ ಕಳ್ಳರು ಸುಳ್ಳರು ಅತ್ಯಾಚಾರಿಗಳು ಕೊಲೆಗಡಕರು ಇವತ್ತು ಶಾಸಕರಾಗ್ತಾ ಇದ್ದಾರೆ ಸಂಸತ್ ಸದಸ್ಯರಾಗ್ತಾ ಇದ್ದಾರೆ ಕಾನೂನುಗಳನ್ನ ಮಾಡ್ತಾ ಇದ್ದಾರೆ ನಾವು ನೋಡ್ಕೊಂಡು ಸುಮ್ಮನೆ ಇದ್ದೀವಿ ಅಧ್ಯಯನ ಮಾಡಬೇಕು ಆರ್ಗನೈಸ್ ಆಗಬೇಕು ಹೋರಾಟ ಮಾಡಬೇಕು ಅಧಿಕಾರ ಕೈಯಲ್ಲಿ ಹಿಡ್ಕೋಬೇಕು ಬಾಬಾ ಸಾಹೇಬರು ಸುಮ್ಮನೆ ಹಿಂಗೆ ತೋರಿಸ್ತಾ ಇಲ್ಲ ಅದು ಪಾರ್ಲಿಮೆಂಟ್ ಕಡೆಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ ಅದನ್ನ ಅರ್ಥ ಮಾಡ್ಕೋಬೇಕು ನಾವು ಪ್ರತಿದಿನ ಆರು ಗಂಟೆಗೆ ಎದ್ದು ಚಡ್ಡಿ ಹಾಕ್ಕೊಂಡು ಒಂದು ಕೋಲ್ ಹಿಡ್ಕೊಂಡು ಹೋಗ್ಬಿಡ್ತಾರೆ ಆರ್ ಎಸ್ ಎಸ್ನವರು ಅಷ್ಟೊಂದು ಶಿಸ್ತು ಅವ್ರಿಗಿದೆ ತಮ್ಮ ಸಂಬಳದಲ್ಲಿ ಸ್ವಲ್ಪ ಹಣವನ್ನ ಅವರು ಸಂಘಟನೆ ಕೊಡ್ತಾರೆ ಆರ್ ಎಸ್ ಎಸ್ಗೆ ವಿಶ್ವ ಹಿಂದೂ ಪರಿಷತ್ಗೆ ಬಜರಂಗ ಬಳಿಗೆ ಅಲ್ಲಿಗೆ ಇಲ್ಲಿಗೆ ಅಂತ ಕಾನೂನುಗಳು ವರ್ಣಾಶ್ರಮ ಧರ್ಮ ಮಾಡಿದ್ದೇ ದೇವರು ಅಂತ ಹೇಳಿ ನಮಗೆ ರಾಮನ್ನ ಕೃಷ್ಣನ್ನ ಜ್ಯೋತಿಷಿಗಳನ್ನ ತೋರಿಸ್ಬಿಟ್ಟು ಹೆದರಿಸಿ ಇಟ್ಟಿದ್ದಾರೆ ಆದರೆ ಇವ್ಯಾವ ಕೆಲಸಕ್ಕೆ ಬರೋದಿಲ್ಲ ನಮ್ಮ ರಟ್ಟನೆ ನಮಗೆ ಶಕ್ತಿ ಅದನ್ನು ನಂಬಿ ಬದುಕಬೇಕಾಗಿದೆ ನಾವು ಬಾಬಾ ಸಾಹೇಬ್ ಒಂದು ಮಾತು ಹೇಳ್ತಾರೆ ನಾನು ನಿಮಗೆ ಮೀಸಲಾತಿ ಕೊಡಿಸ್ದೆ ನೀವು ಕೆಲವೇ ಜನ ಮೀಸಲಾತಿ ಪಡ್ಕೊಂಡು ನೀವು ಶ್ರೀಮಂತರಾಗ್ಬಿಟ್ಟು ನೀವು ಬಂಗಲೆ ಕಟ್ಕೊಂಡ್ಬಿಟ್ರಿ ನಿಮ್ಮವ್ರನ್ನ ಹಾಗೆ ಬಿಟ್ಬಿಟ್ರಿ ಕೇರಿ ಕಾಲೋನಿ ತಪ್ಪು ಮಾಡ್ತಾ ಇದ್ರಿ ನೀವು ವಿದ್ಯಾವಂತರು ಅಂತ ಹೇಳಿದ್ರು ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ ನನ್ನ ಮನೆಯಿಂದ ಒಂದು ಕಾಂಟ್ರವರ್ಸಿ ನಡೀತಾ ಇದೆ ಅಪರೂಪಕ್ಕೆ ನಮ್ಮ ಆರ್ ಎಸ್ ಎಸ್ ಮುಖ್ಯಸ್ಥರು ಒಂದು ಒಳ್ಳೆ ಮಾತು ಹೇಳ್ಬಿಟ್ರು ಈ ದೇವಾಲಯ ಮಸೀದಿ ಅಂತ ಹೇಳಿದ್ರೆ ಏನೆಲ್ಲೋ ಕೆದಕಬೇಡಿ ನೀವು ನಾವು ಸಾವಿರಾರು ವರ್ಷಗಳಿಂದ ಜೊತೆ ಬದುಕೊಂಡು ಹೋಗ್ತಾ ಇದ್ವಿ ಬದುಕಬೇಕು ಅಂತ ಈಗಾಗಲೇ ಧರ್ಮಗುರುಗಳು ಎದ್ಬಿಟ್ಟಿದ್ದಾರೆ ಇದು ಯಾರು ನಮ್ಗೆ ಅವ್ರು ಹೇಳಕ್ಕೆ ಅವರಲ್ಲ ಕಾನೂನು ಮಾಡೋದು ನಾವು ಧರ್ಮದ ಕಾನೂನು ಮಾಡೋದು ನಾವು ನಮ್ಮ ಮಾತನ್ನ ಅವ್ರು ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ ಹೀಗೆ ಧರ್ಮದ ಅಪೀಮಿನ ಮೂಲಕ ಧರ್ಮದ ಹೆಂಡದ ಮೂಲಕ ನಮ್ಮನ್ನ ನಿಯಂತ್ರಣ ಮಾಡಿ ಅವ್ರ ಅಧಿಕಾರದಲ್ಲೇ ಇದ್ದಾರೆ ಆ ಮೂರ್ಖ ಅಮಿತ್ ಶಾ ಅಲ್ಲಿ ನಿಂತ್ಕೊಂಡು ಆ ಮಾತಾಡಬೇಕಾದ್ರೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದಕ್ಕೆ ಬದಲು ದೇವರ ಸ್ತ್ರೀ ಅವಾಗ ಸ್ವರ್ಗ ಸಿಗುತ್ತೆ ಅಂತ ಅಂದ್ರೆ ಅವನಿಗೆ ಅಧಿಕಾರದ ಮದ ಅಧಿಕಾರದ ಮದ ಆ ಪದಗಳನ್ನು ಅವನ ಬಾಯಿಂದ ಆಡಿಸ್ತಾ ಇದೆ ಆ ಮತವನ್ನು ಅಳಿಸಬೇಕು ಅಂದ್ರೆ ನಾವು ಅಧಿಕಾರಕ್ಕೆ ಬರಬೇಕು ನಾವು ಒಂದು ಸಂವಿಧಾನ ಸಂರಕ್ಷಣಾ ಸಮಿತಿ ಅಂತ ಮಾಡಿಕೊಂಡು ಒಂದು ಆರ್ಗನೈಸ್ ಮಾಡಿಕೊಂಡು ನಮ್ಮ ಮಕ್ಕಳಿಗೆ ಪ್ರೈಮರಿ ಸ್ಕೂಲ್ ಮಕ್ಕಳಿಗೆ ಮಿಡ್ಲ್ ಸ್ಕೂಲ್ ಮಕ್ಕಳಿಗೆ ಕನ್ನಡವನ್ನ ಇಂಗ್ಲಿಷ್ ಚೆನ್ನಾಗಿ ಹೇಳ್ಕೊಟ್ಟು ಅವರ ಅಧ್ಯಯನಶೀಲ ಹೋಗ್ ಮಾಡಬೇಕು ಅವರು ಉಪನಯನ ಮಾಡಿ ಎಂಟು ವರ್ಷಕ್ಕೆ ಮಕ್ಕಳನ್ನ ಗುರುಕುಲಕ್ಕೆ ಕಳಿಸ್ತಾ ಇದ್ರು ವಿದ್ಯೆಗೆ ಅಷ್ಟೊಂದು ಬೆಲೆ ಕೊಟ್ಟು ಈಗಲೂ ಅವರು ಇವತ್ತು ಓ ಎಸ್ ಐ ಪಿ ಎಸ್ ಅವೆಲ್ಲ ಮಾಡುವಂಥವ್ರು ಬ್ರಾಹ್ಮಣರೇ ಬ್ರಾಹ್ಮಣರ ಮಕ್ಕಳೇ ಇವತ್ತು ಅಧಿಕಾರದಲ್ಲಿರೋದಲ್ಲ ಅವರೇ ನಾವು ಯಾಕೆ ಹಿಂದೆ ಇದ್ದೀವಿ ನಮ್ಮನ್ನ ಜಾತಿ ಉಪಜಾತಿ ಒಳಜಾತಿ ಅಂತ ಮಾಡಿ ಹೊಡೆದಿಟ್ಬಿಟ್ರು ನಮ್ಮನ್ನ ನಾವು ಒಂದೇ ಬಿಡ್ಲೇ ಇಲ್ಲ ನಾವು ಶೇಕಡ ಎಂಬತ್ತು ಜನ ಇದ್ದೀವಿ ಇದೀ ಅಷ್ಟೇ ಕುರಿಗಳ ಥರ ಇದ್ದೀವಿ ಆದರೆ ಕುರುಬರ ಥರ ಇರೋದು ಅವರು ನಮ್ಮನ್ನು ತಗೊಂಡೋಗಿ ತಗೊಂಡೋಗಿ ಕಡಿತಾ ಇರೋದು ಅವರು ಅಧಿಕಾರ ಅವ್ರ ಕೈಯಲ್ಲಿದೆ ಆದ್ರಿಂದ ಆಲೋಚನೆ ಮಾಡಿ ಅಧ್ಯಯನ ಮಾಡ್ಬೇಕು ಅಂತ ಯಾಕೆ ಹೇಳ್ತಾ ಇದ್ದಾರೆ ಎಲ್ಲರೂ ಅಂತಂದ್ರೆ ಆಲೋಚನೆ ಮಾಡುವಾಗಲೇ ನಾವು ಮನುಷ್ಯರಾಗೋದು ಪುಸ್ತಕದ ಓದು ಮಸ್ತಕದ ಮಣಿ ಮಣಿ ಸುಮ್ಮನೆ ತಲೆಮೇಲೆ ಇಟ್ಕೊಂಡು ತಿರುಗೋದಲ್ಲ ಪುಸ್ತಕನ ಏನ್ ಬರೆದಿದ್ದಾರೆ ಏನ್ ಅನುಭವಿಸಿದ್ದಾರೆ ಬಾಬಾ ಸಾಹೇಬರು ಅಂತ ಅಂಥ ಅಂಥ ಅಂತ ಮಹಾತ್ಮರು ಏನೇನು ಹೇಳಿದ್ದಾರೆ ಅಂತ ಅಧ್ಯಯನ ಮಾಡಿ ಅರ್ಥ ಮಾಡ್ಕೊಂಡು ಗಟ್ಟಿ ಕಾಳುಗಳಾಗ್ಬೇಕು ನಾವು ಗಟ್ಟಿ ಕಾರ್ಯಕರ್ತರಾಗ್ಬೇಕು ಇದು ತುಂಬಾ ಈ ತರ ತುಂಬ ಸಭೆಗಳಲ್ಲಿ ನಾವು ಸೇರಿ ವಿಚಾರ ಸಂಕಿರಣ ಮಾಡಿ ಬೆಳಿಬೇಕಾಗಿದೆ ಬೆಳೆದು ಅಧಿಕಾರ ಸ್ಥಾನಕ್ಕೆ ಬಂದು ಏನೇನು ಸಿಕ್ಕಬೇಕು ಸೌಲಭ್ಯಗಳನ್ನು ನಾವು ಪಡ್ಕೋಬೇಕು ಎಪ್ಪತ್ತೈದು ಎಪ್ಪತ್ತಾರು ವರ್ಷ ಆದರೂ ಸ್ವಾತಂತ್ರ್ಯ ನಮಗೆ ಇನ್ನೂ ಅನ್ನ ಬಟ್ಟೆ ನೀರು ಬೆರಳು ಉದ್ಯೋಗ ಆರೋಗ್ಯ ಎಲ್ಲರಿಗೂ ಸಿಗ್ತಾ ಇಲ್ಲ ಮೂಲಭೂತ ನಾವು ಬೇಕಾಗಿರೋದು ಅದು ಯಾವ ಧರ್ಮಗುರುವನು ಯಾವ ಮಠಾಧೀಶ್ವರನು ಊಟ ಮಾಡದೇ ಇಲ್ಲ ಊಟ ಮಾಡಬೇಕು ಹೂಮಾ ಹೇ ಮಾಡಲೇಬೇಕು ಅವನು ಬದುಕಬೇಕಾದ್ರೆ ಅದನ್ನ ಮಾಡ್ತಾ ಇರೋರು ಅವ್ರಿಗೆ ಅನ್ನ ಕೊಡ್ತಾ ಇರೋಂಥವ್ರು ನಾವು ನಮ್ಮ ಬೆಳೆಗೆ ಬೆಲೆ ಕಟ್ತಾ ಇರೋ ಅವರು ನಾವು ಶ್ರಮಜೀವಿಗಳು ನಮ್ಮ ಶ್ರಮದಿಂದ ಅವರು ಬದುಕ್ತಾ ಇದ್ದಾರೆ ಅದಾಗಬಾರ್ದಲ್ವಾ ನಾವು ಈಗ ಸಂಘಟಿತರಾಗಬೇಕು ಹೇಗೆ ಸಂಘಟಿತರಾಗಬೇಕು ಅಂತಂದ್ರೆ ಅಧ್ಯಯನ ಮಾಡ್ತಾ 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 ನಾವು ವಿದೇಶೀಧರಾಗಬೇಕು ಆರೋಗ್ಯ ಕೆಲಸಕ್ಕೆ ಬರೋದಿಲ್ಲ ಅವ್ರು ಮಾಡೋ ಅವಮಾನ ಒಳಗಡೆ ಇಟ್ಕೊಂಡು ಅದನ್ನ ಕೆಲಸ ಮಾಡ್ಬೇಕು ನಾವು ಕತ್ತಿ ತರ ಮಸಿಬೇಕು ಅದನ್ನ ಅಧಿಕಾರಕ್ಕೆ ಬಂದಾಗ ಅದನ್ನ ಅವ್ರಿಗೆ ವಾಪಸ್ ಕೊಡಬೇಕು ಆ ದಾರಿ ಹಾಗೆ ಅಂತ ಆಲೋಚನೆ ಮಾಡ್ಬೇಕು ನಾವೀಗ ಅಧಿಕಾರಕ್ಕೆ ಬರೋದು ಹೇಗೆ ಅಂತ ಆಲೋಚನೆ ಮಾಡಬೇಕಾಗಿದೆ ಅಧಿಕಾರ ನಮ್ಮ ಕೈಯಲ್ಲಿ ಬರೋ ತನಕ ಅವ್ರನ್ನ ಆಗೋದಿಲ್ಲ ನಾವು ಅದೇ ಅದೇ ನಿಟ್ಟಿನಲ್ಲಿ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ ಅದೇ ನಿಟ್ಟಿನಲ್ಲಿ ಸಭಾ ಯೋಚನೆ ಮಾಡ್ತಿರ್ತಾರೆ ಹೇಗೆ ಇವ್ರನ್ನ ಮುರಿಯೋದು ಹೇಗೆ ಇವ್ರನ್ನ ತುಳಿಯೋದು ಹೇಗೆ ನಾವು ಅಧಿಕಾರದಲ್ಲೇ ಉಳಿಯೋದು ಅಂತ ಅವ್ರ ಆಲೋಚನೆ ಮಾಡ್ತಾನೆ ಇರ್ತಾರೆ ಈಟ್ ಕ್ರಿಕೆಟ್ ಡ್ರಿಂಕ್ ಕ್ರಿಕೆಟ್ ಸ್ಲೀಪ್ ಕ್ರಿಕೆಟ್ ಅಂತಾರಲ್ಲ ಹಾಗೆ ನೀವು ಅಷ್ಟೇ ಆಲೋಚನೆ ಮಾಡ್ಬೇಕು ಹೇಗೆ ಹೇಗೆ ನಾವು ಅಧಿಕಾರಕ್ಕೆ ಬರೋದು ಹೇಗೆ ನಮ್ಮ ಸಹೋದರ ಸಹೋದರಿಯರಿಗೆ ನಾವು ಅನ್ನ ಬಟ್ಟೆ ನೀರು ನೆರಳು ವಿದ್ಯೆ ಆರೋಗ್ಯ ಎಲ್ಲ ಕೊಡೋಕೆ ಸಾಧ್ಯ ಅಂತ ಸದಾ ಆಲೋಚನೆ ಮಾಡಬೇಕು ಆ ರೀತಿ ಗಟ್ಟಿ ಕಾಳಿಗಳಾಗಿ ನೀವು ನೀವು ಬೆಳೀಬೇಕು ನಮಗೆ ಗೊತ್ತಿರೋ ಅಲ್ಪ ಜ್ಞಾನದಲ್ಲಿ ನಾವು ನಿಮಗೆ ಮಾರ್ಗದರ್ಶನ ಮಾಡ್ತೀವಿ ಆದ್ರೆ ಜವಾಬ್ದಾರಿ ದೇಶದ ಭವಿಷ್ಯ ನಿಮ್ಮ ಮೇಲಿದೆ ನೀವು ಜವಾಬ್ದಾರಿ ವಹಿಸ್ಕೊಂಡು ಒಳ್ಳೆ ಕೆಲಸ ಮಾಡಿ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಹೀ ಇನ್ನೊಂದಿಷ್ಟು ಮಾತಾಡ್ಬೇಕು ಅನ್ನಿಸ್ತಿತ್ತಲ್ಲ ಹೌದಲ್ಲ ಎಸ್ ಬರೀ ಫಿಲಮ್ ಅಲ್ಲಿ ಫೈಟಿಂಗ್ ಬರ್ದಿದ್ದು ಮಾತ್ರ ನೋಡಿದ್ದೆ ನಾವು ಈ ಲೆವೆವಲ್ಗೆ ಫೈಟ್ ಹೊಡಿತಾರೆ ಮತ್ತು ಈ ಲೆವೆಲ್ಗೆ ಬ್ರಾಹ್ಮಣಕ್ಕೆ ತನ್ನ ಚಡಿ ಹೇಳ್ಕೊಡ್ತಾರೆ ಅಂತ ಗೊತ್ತಿಲ್ಲ ಗ್ರೇಟ್ ಅವರು ಓದು ಅವ್ರ ಮಾತು ಅವರ ಆಳ ಮತ್ತು ಅಂಬೇಡ್ಕರ್ನ ಎದೆಗೆ ಹಾಕೊಂಡಿರೋದು ಗ್ರೇಟ್ ಸರ್ ನಮ್ಮ ಕಾರ್ಯಕ್ರಮಕ್ಕೆ ಅಧ್ಯಕ್ಷೆಯ ನೋಡಿ ವಿಶೇಷವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಆ ಪ್ರೀತಿಯ ಗೆಳೆಯರೆ ಬಂಧುಗಳೇ ಕಾರ್ಯಕ್ರಮ ಅಂತಿಮ ಘಟ್ಟಕ್ಕೆ ಬಂದಿದೆ ಇದಾದ ಮೇಲೆ ಮಧ್ಯಾಹ್ನದಲ್ಲಿ ವಿಚಾರಗೋಷ್ಠಿ ಇರುತ್ತೆ ಇರುತ್ತೆ ಕ್ರಾಂತಿಕವಿ ಕ್ರಾಂತಿಕಾರಿ ವಿಚಾರವಾದಿ ಒಟ್ಟು ತನ್ನ ನಲವತ್ತೈವತ್ತು ವರ್ಷದ ಜೀವಿತ ಹುತಿ ಒಳಗಡೆ ಶ್ರೇಷ್ಠ ಅಂಬೇಡ್ಕರ್ ವಾದಿ ಆಗಿರ್ತಕ್ಕಂಥ ಭಗವಂತ ಸರ್ ಮುಂದಿನ ಗೋಷ್ಠಿಯಲ್ಲಿ ತಮ್ಮ ವಿಚಾರವನ್ನ ಮಂಡಿಸ್ತಾರೆ ಈಗ ನಾವು ಕಾರ್ಯಕ್ರಮದ ಕೊನೆಯಲ್ಲಿ ಒಂದು ಭೀಮ ನಾಡಗೀತೆ ಅಂತ ಹೇಳಿ ಕೊನೆಯ ಈ ಗೋಷ್ಠಿಯ ಈ ಉದ್ಘಾಟನಾ ಕಾರ್ಯಕ್ರಮದ ಭೀಮ ನಾಡಗೀತೆ ಅದರ ಜೊತೆಯಲ್ಲಿ ನಾವು ಪ್ರಿಯಂಬಲ್ ಅನ್ನ ಭಾರತದ ಸಂವಿಧಾನವನ್ನ ಎದೆಗಾಕೊಂಡಿದ್ದೀವಿ ಪೀಠಿಕೆಯನ್ನ ಎದೆ ಹಾಕೊಂಡಿದ್ದೀವಿ ಅಂತ ಪೀಠಿಕೆಯನ್ನ ಓದುವ ಭೀಮ ನಾದಿಗೀತೆಯನ್ನ ಹೇಳುವ ಮೂಲಕ ಉದ್ಘಾಟನಾ ಕಾರ್ಯಕ್ರಮವನ್ನ ಮುಗಿಸೋಣ ಆ ನಂತರದ ಊಟದ ನಂತರದಲ್ಲಿ ನಾವು ವಿಚಾರಗೋಷ್ಠಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ ದಯಮಾಡಿ ಎಲ್ಲರೂ ಎದ್ ನಿಂತ್ಕೊಳ್ಬೇಕು ಅಂತ ಹೇಳಿ ಎಲ್ಲಿ ಎದ್ ನಿಂತ್ಕೊಳ್ಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊತಾ ಇದ್ದೀವಿ ಬಂಧುಗಳೇ ಎಲ್ಲರೂ ತಮ್ಮ ಕೈಯನ್ನ ಮುಂದೆ ನೋಡಿಕೊಳ್ಳಿ ಈಗ ಸಂವಿಧಾನದ ಪೂರ್ವ ಪೀಠಿಕೆಯನ್ನ ಓದಿ ಮಾಡಿ ಕೊಡಬೇಕು ಅಂತ ಹೇಳಿ ಓದ್ಕೊಡ್ಬೇಕು ಅಂತ ಹೇಳಿ ನಮ್ಮ ಕರ್ನಾಟಕ ಬೌದ್ಧ ಸಮಾಜದ ಮಹಿಳಾ ಘಟಕದ ಅಧ್ಯಕ್ಷರು ಪ್ರಾಧ್ಯಾಪಕರು ಸರ್ಕಾರಿ ಪದವಿ ಕಾಲೇಜು ಬಸವನಗುಡಿ ಪ್ರೊಫೆಸರ್ ವಿನಿತಾ ಮೇಡಮ್ ಈಗ ಸಂವಿಧಾನದ ಪೀಠಿಕೆಯನ್ನ ಓದ್ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊತಾ ಇದ್ದೀನಿ ಎಲ್ಲರಿಗೂ ಜೈ ಭೀಮ್ ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ ಸಮಾಜವಾದ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ವಾಭಿಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ಗೌರವ ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನದ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಸಂವಿಧಾನವನ್ನು ನಮಗೆ